ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಕ್ಷಿತೀಶಾಯ ನಮಃ. ವಿಷ್ಣು ಸಹಸ್ರನಾಮದ 991ನೆಯ ನಾಮ ಕ್ಷಿತೀಶಃ. ಕ್ಷಿತೇಃ ಭೂಮೇಃ ಈಶಃ ಕ್ಷಿತೀಶಃ ದಶರಥಾತ್ಮಜಃ. ಸರ್ವಲೋಕಗಳಿಗೂ ಒಡೆಯನಾಗಿರುವ ಭಗವಂತನೇ ಕ್ಷಿತಿಗೂ ಅಂದರೆ ಭೂಮಿಗೂ ಒಡೆಯನಾಗಿದ್ದಾನೆ. ದಶರಥನ ಮಗನಾಗಿ ಶ್ರೀರಾಮನಾಗಿ ಅವತಾರವನ್ನು ತಾಳಿದ ಭಗವಂತ ಅತ್ಯುತ್ತಮವಾಗಿ ಭೂಮಿಯನ್ನು ರಾಜ್ಯವನ್ನು ಆಳಿದ್ದಾನೆ. ರಾಮರಾಜ್ಯ ಎಂಬ ಮಾತು ಇಂದಿಗೂ ಜನಮಾನಸದಲ್ಲಿದೆ. ಹೀಗಾಗಿ ಭಗವಂತ ಕ್ಷಿತೀಶಃ. ಹಿರಣ್ಯಾಕ್ಷ ಎಂಬ ರಾಕ್ಷಸ ಭೂಮಿಯನ್ನು ಅಪಹರಿಸಿದಾಗ ಭಗವಂತ ವರಾಹ ರೂಪವನ್ನು ತಾಳಿ ರಾಕ್ಷಸನನ್ನು ಸಂಹಾರ ಮಾಡಿ ಭೂಮಿಯನ್ನು ಹೊತ್ತು ಅದನ್ನು ಅದರ ಸಹಜವಾದ ನಿರ್ದಿಷ್ಟವಾದ ಜಾಗಕ್ಕೆ ಪುನಃ ಮರಳಿಸಿ ಭೂಮಿಯನ್ನು ರಕ್ಷಿಸಿದ್ದಾನೆ. ಹೀಗಾಗಿ ಭಗವಂತ ಕ್ಷಿತೀಶಃ. ಓಂ ಕ್ಷಿತೀಶಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.